ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯ.
ಇಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಕಲ್ಯಾಣ ಕರ್ನಾಟಕ ಸಂಘದ ಮಾಜಿ ನಿರ್ದೇಶಕರು, ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರು, ಸಮಾಜ ಸೇವಕರು ಆದ ಶ್ರೀಮತಿ ಲೀಲಾ ಮಲ್ಲಿಕಾರ್ಜುನ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು Daniel, Principal, Soumya SP, Vice Principal, Megha Divatar, Teacher, Basavaraj Eradona, Accountant ಹಾಗೂ ಶಾಲಾ ಸಿಬ್ಬಂದಿ ವರ್ಗ.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸದಾ ಸಮಾಜ ಸೇವೆಗಾಗಿ ಅವಿರತವಾಗಿ ಶ್ರಮಿಸುತ್ತಿರುವ ತಮ್ಮ ಸೇವೆಯು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ತಾವು ಸಲ್ಲಿಸುತ್ತಿರುವ ಸಮಾಜದ ಕಾರ್ಯಗಳು ಉತ್ತರೋತ್ತರವಾಗಿ ಬೆಳೆಯಲಿ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ತಾವು ಹಾಕಿಕೊಂಡಿರುವಂಥ ಯೋಜನೆಗಳು ಸಫಲವಾಗಲಿ. ರಾಜ್ಯ ಮಟ್ಟದಲ್ಲಿ ಮಕ್ಕಳು ಸ್ಪರ್ಧಾತ್ಮಕ ಶ್ರೇಣಿಯಲ್ಲಿ ಸ್ಪರ್ಧಿಸಲಿ ಎನ್ನುವಂಥ ತಮ್ಮ ಆಸೆ, ಹಂಬಲ ಮತ್ತು ಕನಸು ನನಸಾಗಲಿ ಎಂದು ಈ ಸಂದರ್ಭದಲ್ಲಿ ಭಗವಂತನು ತಮಗೆ ಉತ್ತಮ ಆರೋಗ್ಯವನ್ನು ಕೊಡಲೆಂದು ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಿಬ್ಬಂದಿಯ ಪರವಾಗಿ ಹಾರೈಸುತ್ತೇನೆ.
Many, many happy returns of the day to our dearest Leela ma'am. May we all achieve greater heights under your guidance. Thank you so much, ma'am.
ಅದೆಷ್ಟೇ ಸಾಮಾಜಿಕ ಸವಾಲುಗಳು ಇದ್ರೂ ಸಹ ನಮ್ಮಲ್ಲಿ ದೃಢವಾದ ಆತ್ಮವಿಶ್ವಾಸ ಇದ್ದು ನಾವು ಪ್ರಾಮಾಣಿಕವಾದ ದಾರಿಲಿ ನಡೀತಾ ಇದ್ದರೆ ಯಶಸ್ಸನ್ನು ಖಂಡಿತವಾಗ್ಲೂ ಕಾಣ್ಲಿಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ you are the live example. So ಆ ಭಗವಂತ ನಿಮ್ಮನ್ನು ಇನ್ನೂ ಎತ್ತರದ ಸ್ಥಾನಕ್ಕೆ ಕರ್ಕೊಂಡು ಹೋಗಲಿ ಎಂದು ಆಶಿಸುತ್ತಾ, I wish you a happiest birthday, ma'am. God bless you.
ಆತ್ಮೀಯ ಅಕ್ಕನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಸೇವಾ ಫಲವಾಗಿ, ಬಡವರ ಮೇಲಿರ್ತಕ್ಕಂಥ ಕರುಣೆಯ ಫಲವಾಗಿ, ದೀನದಲಿತರ ಮೇಲಿರ್ತಕ್ಕಂಥ ತೋರುವ ಪ್ರೀತಿಗಾಗಿ ಮತ್ತು ಅನಾಥ ಮಕ್ಕಳ ಮೇಲಿರ್ತಕ್ಕಂಥ ನಿಮ್ಮ ದಯೆಗಾಗಿ ನಿಮ್ಮ ಜೀವನವು ಸುಖಮಯವಾಗಿದೆ ಮತ್ತು ಮುಂದೆ ಕೂಡ ಸುಖಮಯವಾಗಿರ್ತದೆ. ಹೀಗೆ ನಿಮ್ಮ ಫಲದ ಫಲವಾಗಿ ಬಂದಿರತಕ್ಕಂಥ ಎಲ್ಲ ಫಲಗಳು ಆ ಬಡವರ ಮೇಲೆ, ಆ ದಲಿತರ ಮೇಲೆ, ಆ ಅನಾಥರ ಮೇಲೆ ಸದಾಕಾಲ ಹೀಗೆ ಇರಲಿ. ಅವರೆಲ್ಲರನ್ನ ರಕ್ಷಿಸ್ತಕ್ಕಂಥ ಒಬ್ಬ ಆಧಾರ ಸ್ತಂಭ ನೀವಾಗಿರ್ತೀರ. ಹೀಗೆ ಜೀವನ ಪೂರ್ತಿ ಸುಖವಾಗಿ, ನೆಮ್ಮದಿಯಿಂದ, ಆರೋಗ್ಯವಾಗಿ ಇರಲೆಂದು ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತೋರಿಸುತ್ತಾ ಹಾರೈಸುವ ನಿಮ್ಮ ತಮ್ಮ ಬಸವರಾಜು.
ಪುಣ್ಯ ಹಾದಿಲಿ, ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ, ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ದೇವರ ಕೃಪೆ ನಿನ್ನ ಮೇಲಿರೆ.